ಹಿಂಗೆ ಹಾಳಾದಲ್ಲ ಏನೋ ಸಿಗಾಕೌಟು ಬಲೇ ಹಿಂಸೆ ಕೊಡ್ತಾ ಇದಾರ. ಅಯ್ಯೋ, ಇದೇನಪ್ಪ ಮಾಡಲಿ, ಇದು ಯಾಕೆ ಹಿಂಗಾಗ್ತಾದೆ? ಏನಾಯ್ತಂದ್ರೆ ನಿನಗೆ? ನಿನಗೂ ಅಲ್ಗಿಲ್ನಾಗ ಏನಾದ್ರು ಸಿಗಾಕೊಂಡದ ಹೆಂಗೆ? ನನಗೂ ಅಷ್ಟೊತ್ತಿಂದ ಜನ ಸಿಗಾಕೊಬಿಟ್ಟು ಬರ್ತಾನೆ ಇಲ್ಲ. ಆ ಅದು ಏನಿಲ್ಲ, ನನಗೆ ಯಾಕೋ ಹೊಟ್ಟೆ ನೋವ್ತಾ ಇದೆ, ಅದಕ್ಕೆ. ಏನೋ ಏನೋ ಹೊಟ್ಟೆ ನೋವೇ? ಏನಾಯಿತು? ಏನಿಲ್ಲ, ಗಾಬರಿ ಪಡಬೇಡಿ. ಓಸಿ ಕೆಳಗೋದೆ, ನಾಷ್ಟ ಮಾಡ್ಕೊಂಡು ಮೇಲತ್ತು ಬಂದೆ, ಈಗ ಒಂಚೂರು ಹಿಂಗೆ ನೋವು ಬಂತಷ್ಟೇ. ಏನಾಯ್ತಂದ್ರೆ ಯಾಕೆ ಆರಾಮಿಲ್ವೇ? ಬಾ ಬಾ ಮನೆಗೋಲಿ. ಏನು ತಿಂದೆ? ಅತ್ತೆ ಕರೀಲೆ? ಏ ಬೇಡ ಕಣೇಳಿ, ಏನಿಲ್ಲ. ಅದು ಯಾಕೆ ಅಂತ ಗೊತ್ತಾಯ್ತಲ್ಲ, ಒಸಿ ಮಲಗಿದ್ದೆ ಎದ್ದೊಳ್ತೀನಿ, ಸರಿ ಹೋಯ್ತದೆ. ಈಗ ಒಸಿ ಸಮಾಧಾನ ಆಯ್ತದೆ, ಮನಗಿರ್ತೀನಿ. ನೀವು ಅದೇನೋ ಕೆಲಸ ಅಂದ್ರಲ್ಲ, ಹೋಗಿದ್ದು ಬನ್ನೋಗ್ರಿ. ಏನ್ರೆ ನಿನ್ನ ಹೊಟ್ಟೆ ನೋವು ಅಂತ ಬಿಟ್ಬಿಟ್ಟು ನಾನು ಹೆಂಗೆ ಹೋಗ್ಲಿ? ನಾನು ಆಮೇಲೆ ಕೂತೀನಿ, ನೀನು ಕಮ್ಮಿ ಆಗಲಿ, ನಾನು ಇಲ್ಲೇ ಕೂತಿರ್ತೀನಿ. ಅಯ್ಯೋ ಅಂಥದ್ದೇನಿಲ್ಲ, ನೀವು ಹೋಗಿದ್ದು ಬನ್ನೋಗ್ರಿ. ನೀವೇ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಕುತ್ಕೋಬೇಕು? ಮನೆಯಾಗ ಜನ ಅವರೆಲ್ಲ, ಯಾರಿಗಾರ ಹೇಳ್ತೀನಿ ಹಂಗೇನಾರು ಬೇಕು ಅಂದರೆ ನೀವು ಒಬ್ಬರು ಹೋಗ್ರಿ. ಏನ್ರೆ ನಿನ್ನ ಮಾತು ನಂಬಿ ನಾನು ಆಚ್ಕೊಬಿಟ್ಬಿಡ್ತೀನಿ. ಹುಷಾರು, ಏನಾರು ಇದ್ದರೆ ಅತ್ತ ಮುಂಗೋ ಯಾರಿಗಾರ ಕರಿ ಆಯ್ತಾ, ಅವ್ರು ನನಗೆ ಫೋನ್ ಮಾಡ್ತಾರೆ. ನೀನು ನೋವು ತಿನ್ಬೇಡ, ಆಮೇಲೆ ಏನಾರು ಇತ್ತು ಅಂದರೆ ಡಾಕ್ಟ್ರ್ ಮನೆ ಬರಕ್ಕೆ ಹೇಳ್ತೀನಿ ಹೇಳು. ಸರಿ, ಈಗ ನೀವು ಹೋಗಿದ್ದು ಬರೋಗ್ರಿ. ಆ ನೋವು ತಡಿಯೋಕೈತಲ್ಲ. ಏನ್ರೆ ಏನಾಯ್ತು? ಯಾಕೆ ಹಿಂಗಾಡಿ? ಬಂದಿರು ನೋಡ್ತೀನಿ. ಇಲ್ಲ ಆಯ್ತಲ್ಲ, ಹೊಸಿ ಡಾಕ್ಟ್ರನ್ನ ಕರೀರಿ, ಇಲ್ಲ ನನ್ನ ಡಾಕ್ಟರ್ ಸಾಬ ಕರ್ಕೊಂಡೋಗ್ರಿ. ಅಯ್ಯೋ ದೇವ್ರಿ, ಈಗೇನು ಮಾಡೋಣ? ಅತ್ತಮ್ಮ ಅತ್ತಮ್ಮ ಅತ್ತಮ್ಮ, ಹೊಸಿ ಬೇನ್ ಬಾ. ಏನ್ರೆ ಅತ್ತೆ ಕರಿತೀನಿ ನೀರು, ನಾನು ಡಾಕ್ಟ್ರ್ ಫೋನ್ ಮಾಡ್ತೀನಿ. ಅಯ್ಯೋ ದೇವ್ರೆ. ಹಲೋ ಡಾಕ್ಟ್ರೇ, ಡಾಕ್ಟ್ರೆ ನಾನು ಸತೀಶ ಮಾತಾಡ್ತಿರೋದು. ಬಿರನ್ ನಮ್ಮ ಮನೆಗೆ ಬರ್ರಿ, ಯಾರನ್ನಾರು ಕರ್ಕೊಂಡು ಗಾಡಿ ಮಾಡ್ಕೊಂಡು ಬರ್ರಿ, ನಾನು ಕರ್ಕೊಂಡು ಬಿಟ್ಟೇನು. ಡಾಕ್ಟ್ರೇ ಬಿರ್ನ, ಅದು ನನ್ನ ಹೆಂಡ್ರಿಗೆ ಒಟ್ಟು ಉಂಟು ದರ್ತಾಳೆ, ಬಿರ್ನ್ ಬರ್ರಿ. ಸತೀಶ ಅದೇ ಯಾಕ್ಲ ಹಂಗೆ ಒಂದೇ ಉಸ್ರಿಗೆ ಬಡ್ಕೊಪ್ಪೆ, ಏನಾಯ್ತಲ? ಅಯ್ಯೋ ಅತ್ತಮ್ಮ, ಅಲ್ಲೋಡು ಸಸಿ ಕೆಳಗಿನ ಮ್ಯಾಕ್ ಬಂದ್ಲು, ಒಟ್ಟು ನೋವು ಅಂತಿದ್ಲು, ಈಗ ನೋಡೋರು ಒದಾಡ್ತಾವಳೆ ಒಂದೇ ಉಸ್ರಿಗೆ. ಅದೇನಾಯ್ತು ಸಸಿ ನೋಡಿ ಅತ್ತಮ್ಮ. ಅಯ್ಯೋ ಅದೇ ಯಾಕೆ ಹಂಗಾಯ್ತು? ಸಸಿ ಸಸಿ ಏನಾಯ್ತವ? ಈ ಒಟ್ಟು ನೋಯ್ತಾ ಇದ್ದೀನಿ, ಎಲ್ಲಿ ನೋಯ್ತದೆ? ಸ್ಯಾನೆ ನೋವಿನಿ? ಹೂ ಕಣತ್ತೆ. ಬಿಸಿನೀರು ನಿಂಬೆಹಣ್ಣು ಪಾಕ ಏನಾರು ಕೊಡ್ಲಾ? ಇಲ್ಲ ಆಯ್ತಲ್ಲ, ತಡೆಯೋಕೈತಲ್ಲ, ನಂಗೇನು ಬೇಡ. ಅಯ್ಯೋ ಇದೇನಾಯ್ತಪ್ಪ? ಸತೀಶ ಬೀರನ್ ಬರಕ್ಕೆಲ್ಲ ಡಾಕ್ಟ್ರನ್ನ ಈ ಈ ಟೈಮ್ನಾಗೆ ಇದೇನು ಕತಿಯೋ? ಅತ್ತಮ್ಮ ಹೇಳಿನಿ ಬೀರನ್ ಬರ್ತಾರಂತೆ, ಅವರು ಗಾಬರಿ ಬಿದ್ದೋದ್ರು, ಬರ್ತಾರೆ ಬರ್ತಾರೆ. ಒಸಿ ನೋಡ್ಕೋತಮ್ಮ, ನಾನು ಕೆಳಗೋಗಿ ಕರ್ಕೊಂಬಂದೇನು. ಸರಿ ಕಣಪ್ಪ, ಹಂಗೆ ಕೆಳಗೋತಿಲ್ಲ, ಒಸಿ ಒಲೆ ಮೇಲೆ ಏನಾರು ಎಕ್ಕಿದ್ದೀನಿ, ಸ್ಟವ್ ಆಫ್ ಮಾಡ್ಬಿಡು. ನಾನು ನಿನ್ನ ಕೂಗ್ದಲ್ಲ ಗಾವರಿಗೆ ಒಂದೇ ಉಸಿರು ಕೊಡ್ಬಂದೆ ಕಣ್ಲ. ಸರಿ ಸರಿ ಆಯಿತು. ಸುಮ್ಮೀರವ, ಏನಾಗಕ್ಕಿಲ್ಲ, ದೇವ್ರ ಮೇಲೆ ಭಾರ ಹಾಕು, ಮನೆ ದೇವ್ರ ನೆನ್ಸ್ಕೊಳ್ಳೆ. ಅತ್ತಮ್ಮ ನಾನು ದೇವ್ರಿಗೆ ಅರ್ಕೆ ಕಟ್ಟಿಕ್ಲಾ? ಹ್ಞೂ ಮಾಡಪ್ಪ, ಆ ಕೆಲಸ ಮಾಡು. ಅತ್ತಮ್ಮ ನಾನು ಹೋಗಿದ್ದು ಬರ್ತೀನಿ, ಅವಳು ಹುಷಾರು ಹುಷಾರು ಅತ್ತಮ್ಮ. ಅತ್ತಮ್ಮ ನಂಗೆ ಯಾಕೋ ಆಚ್ಕೋಕೆ ಕೈಕಾಲು ಬತ್ತಲ್ಲ, ಅವಳಿಗೆ ಏನಾಯ್ತು ಎಂತೋ. ಅಯ್ಯೋ ಹುಡ್ಗ, ನಾನು ಇದ್ದೀನಲ್ಲ ನೋಡ್ಕೋತೀನಿ, ಏನು ಹಾಕಿಲ್ಲ ಹೋಗಪ್ಪ. ಅಲ್ಕಣತ್ತಮ್ಮ, ಈ ಟೈಮ್ನಾಗ ಹಿಂಗೆಲ್ಲ ಆಯ್ತದ, ನಿಂಗೇನಾರು ಗೊತ್ತೇ? ಎಲ್ರಿಗೂ ಹಿಂಗೆಯಾ? ಅಲ್ಲ ಕಣ್ ಸತೀಶ, ಹಂಗೇನಾರು ಇದ್ದೀರೆ ನಾನು ಹೇಳ್ತಿರ್ಲಿಲ್ವಾ ಚಿಂತೆ ಮಾಡಬೇಡ ಕಣಪ್ಪ ಅಂತ. ಅದು ಏನು ಮಾಡೋದು, ಹಿಂಗೆ ಹಾಕಿಲ್ಲ, ಇದು ಯಾಕೆ ಈ ಹೊತ್ನಾಗ ಹಿಂಗೆ ಬಂದದ್ದು? ಅದಕ್ಕೆ ನಂಗೂ ಹಸಿ ಭಯ ಆಯ್ತಾ ಇರ್ತ್ಕೊಣೋ.
Later.
ಓ ಡಾಕ್ಟ್ರಮ್ಮ, ಬರ್ರಿ ಬರ್ರಿ, ನಿಮಗೆ ಕಾಯ್ತಾ ಇದ್ದೆ. ಬೇರೆ ಬರ್ರಿ. ಸಸಿ ನೋಡ್ರಿ, ಹೊಟ್ಟೆ ನೋವು ಹೆಂಗೆ ಒದ್ದಾಡ್ತಾವಳೆ. Don't worry, ನಾನು ಬಂದಿದ್ದೀನಲ್ಲ, ನಾನು ನೋಡ್ತೀನಿ. ಅಮ್ಮ, ಈಗ ಇದಕ್ಕೆ ಮುಂಚೆ ಏನಾದ್ರು ತಿಂದಿದ್ರಾ? ಏನು ಊಟ ಮಾಡಿದ್ರು? ಡಾಕ್ಟ್ರಮ್ಮ, ತರಕಾರಿ ಹುಳಿ ಮಾಡಿದ್ದೆ. ನಮ್ಮ ತೋಟದ ತರಕಾರಿಯೇ, ನಾನೇ ದಿವಸ ಅಡುಗೆ ಮಾಡೋದು. ಎಲ್ಲರೂ ಅದನ್ನೇ ಊಟ ಮಾಡಿದ್ವಿ. ಅದನ್ನೇ ಅವಳು ತಿಂದ್ಬಿಟ್ಟು ಮ್ಯಾಕ್ ಬಂದ್ಲು, ಒಂದು ಗಳಿಗೆಗೆ ಹಿಂಗಂದ್ಲು. ಹ್ಞೂ ಊಟ ಬಿಟ್ಟು ಬೇರೆ ಏನಾದ್ರು ತಿಂದಿಲ್ಲ? ನಾನು ಇದಕ್ಕೆ ಮುಂಚೆನೇ ಇವ್ರಿಗೆ ಹೇಳಿ ಕಳ್ಸಿದ್ನಲ್ಲ, ಮೆಟ್ಲತ್ತೋ ಕೆಲಸ ಎಲ್ಲ ಮಾಡಬೇಡಿ ಅಂತ. ಇನ್ನೊಂದು ತಿಂಗಳು ಹುಷಾರಾಗಿದ್ದೀರಾಗ್ತಿತ್ತು. ಹಾಂ, ಅಂದರೆ ಈಗ ಏನಾಗ ಡಾಕ್ಟ್ರಮ್ಮ? ಏನಾರು ಹೆಚ್ಚು ಕಡಿಮೆ ಐತೆ? ಯಾಕದು ಏನು? ಡಾಕ್ಟ್ರೆ ಡಾಕ್ಟ್ರೆ ಏನಾಗದೆ? ಹುಷಾರಾಗೊಳ್ತಾನೆ. ಅದು ಅದು ಸತೀಶ್ ಅವರೇ, ನಾನು ನಿಮ್ಗೆ ಹೇಳಿದ್ದೆ ತಾನೇ ಮುಂಚೆನೆ, ನೀವು ಅವ್ರನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳಿ. ಈ ವಿಷಯ ಮನೇಲಿ ಯಾರಿಗೂ ಹೇಳಿರ್ಲಿಲ್ವಾ? ಅವ್ರನ್ನ ಮೆಟ್ಲಿಲ್ದ ಹೋಗೋದಕ್ಕೆ ಯಾಕೆ ಬಿಟ್ರಿ? ಅವರು ಊಟದ ವಿಷಯದಲ್ಲೂ ಕಂಡೀಷನ್ ಆಗಿರಬೇಕು ಅಂತ ಹೇಳಿದೆ. ನೀವು ಯಾವುದನ್ನು ಕೇರ್ ಮಾಡಿಲ್ಲ ಅಂತ ಕಾಣಿಸುತ್ತೆ. ಇಲ್ಲ ಡಾಕ್ಟ್ರೆ, ನಾನು ನೀವು ಹೇಳ್ದಂಗೆ ನೋಡ್ಕೊಂಡೆ. ಹಾಂ, ಅದು ಸತೀಶ್, ಈ ವಿಷಯ ನಿಮ್ಗೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು ಶಶಿ ಅವ್ರಿಗೆ ಹೊಟ್ಟೆ ಒಳಗಡೆನೆ ಗರ್ಭಪಾತ ಆಗಿದೆ. ಮಗು ಹೋಗಿದ್ರಿಂದನೇ ಅವ್ರ ಹೊಟ್ಟೆ ನೋವು ಅಂತ ಅಂದಿರೋದು. ಡಾಕ್ಟ್ರಮ್ಮ, ಏನು ಹೇಳ್ತಾ ಇದ್ದೀರಿ? ಸತ್ವಾಗ್ಲೂ ದಿಟ ಹೇಳಿ. ನನ್ನ ಮಕ್ಕೆ ತಮಾಸಿ ಗಿಮಾಸಿ ಕೇಳೋ ಮನ್ಸಲ್ಲ. ದಿಟ ಸಸಿಗೆ ಏನಾಗದೆ? ಹೆಂಗಾಯ್ತಿದೆಲ್ಲ? ಸತೀಶ್ ಅವರೇ, ನೀವು ಹೀಗೆ ಕೋಪ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಇದೆಲ್ಲ ಆಗಕ್ಕೆ ಮುಂಚೆನೇ ನೀವು ಜೋಪಾನವಾಗಿರ್ಬೇಕಾಯ್ತು. ನಾನು ಅದಕ್ಕೋಸ್ಕರನೇ ಮುಂಚೆನೇ ನಿಮ್ಗೆ ಹೇಳಿ ಕಳಿಸಿದ್ದು. ಸತೀಶ, ಸುಮ್ಕಿರೋ. ನೀನು ಹಿಂಗೆ ಕೋಪ ಮಾಡ್ಕೊಂಡ್ರೆ ಡಾಕ್ಟ್ರ್ ಏನು ಮಾಡೋರು? ಈ ಏನೋ ಒಂದು ಪರಿಹಾರ ಇದ್ದ ತೀರೋ ಸುಮ್ಕೆ ಸಿಟ್ಟು ಮಾಡ್ಕೋಬೇಡ ಕಣ್ಲ. ಸುಮ್ಕಿರತ್ತೆ ಸಾಕು. ನಿನ್ನ ಮಗ ಸೊಸೆ, ಅವ್ರಿಗೆ ಮಗ ಆಗೋದು ನಿನಗೆ ಖುಷಿ ಅದೆ. ನನಗೆ ನನ್ನ ಹೆಂಡ್ತಿ ಮಗಿನ ಜೊತೆ ಇರಬೇಕು ಆಸೆ ಇಲ್ವೇನಂತೆ? ಒಂದು ಗಳಿಗೆ ಆಚೆಗೆ ಹೋಗಿದ್ದು ಬರೋದಕ್ಕೆ ಇದೆಲ್ಲ ಹೆಂಗಾಯ್ತತೆ? ಡಾಕ್ಟ್ರೆ, ನಿನ್ನ ಕೈ ಮುಗಿತೀನಿ ಡಾಕ್ಟ್ರೆ, ಹೆಂಗಾನ ಮಾಡಿ ನನ್ನ ಮಗಿನ ಉಳಿಸ್ಕೊಳ್ಳಿ. ನನ್ನ ಹತ್ರ ಇರೋದು ಏನು ನೀವು ಕೇಳಿದ್ರು ನಾನು ಕೊಡೋಕ್ಕೆ ಸರಿ. ದಯವಿಟ್ಟು ನನ್ನ ಹಿತ ಬರೆಲ್ಲ ಕೊಡ್ತೀನಿ. ನನ್ನ ಹೆಂಡ್ರು ನನ್ನ ಮಗ ಜೋಪಾನವಾಗಿ ಮಾಡಿಕೊಡಿ ಡಾಕ್ಟ್ರೇ. ಸತೀಶ್, ಸಮಾಧಾನ ಮಾಡ್ಕೊಳ್ಳಿ. ನಾನು ಆಕೆ ಸೂಕ್ಷ್ಮ ಅಂತಲೇ ನಿಮ್ಮನ್ನು ಸಿಟಿಗೆ ಕರೆಸಿ ಅಷ್ಟೆಲ್ಲ ಟ್ರೀಟ್ಮೆಂಟ್ ಮಾಡಿಸಿ, ಈಗ ಅವಳು ಪ್ರೆಗ್ನೆಂಟ್ ಆದಮೇಲೆ ಜೋಪಾನವಾಗಿ ನೋಡ್ಕೊಳ್ಳಿ, ಒಂದು ಮೂರು ನಾಲ್ಕು ತಿಂಗಳವರೆಗೂ ಅಷ್ಟೇ ಅಂತ ಹೇಳಿದ್ದು. ಆದರೆ ಇಲ್ಲಿ ಏನೋ ಹೆಚ್ಚು ಕಡಿಮೆ ಆಗೋಗಿದೆ, ಹಾಗಾಗಿ ಹೀಗಾಗಿದೆ. ಹಾಗಂತ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದೇನು ನಿಮಗೆ ಕೊನೆಯದು ಅಂತೇನಿಲ್ಲ. ಇದೊಂದು ಆಗಬಾರ್ದಿತ್ತು ಆಗಿದೆ ಅಂತ ಮರ್ತು ಬಿಡಿ. ನಿಮ್ಮಿಬ್ರಿಗೂ ವಯಸ್ಸಿದೆ, ಮುಂದಕ್ಕೆ ಖಂಡಿತ ಆಗುತ್ತೆ. ನಾನು ಟ್ರೀಟ್ಮೆಂಟ್ ಮಾಡ್ತೀನಿ. ನಾನು ನಿಮಗೆ ಮಗು ಆಗೋವರೆಗೂ ಖಂಡಿತ ನೀವು ಸುಮ್ಮನೆ ಇದ್ದರೂ ನಾನು ನನ್ನ ಟ್ರೀಟ್ಮೆಂಟ್ ನಿಲ್ಲಿಸಲ್ಲ.
ನನ್ನ ಈ ಡಾಕ್ಟ್ರು ಪ್ರೊಫೆಷನ್ಗೆ ಒಂದು ಚಾಲೆಂಜ್ ಆಗಿ ತಗೊಂಡು ನಿಮಗೊಂದು ಮಗು ಆಗೋವರೆಗೂ ನಾನು ಶಶಿನ ಜೋಪಾನವಾಗಿ ಟ್ರೀಟ್ಮೆಂಟ್ ಮಾಡ್ತೀನಿ. ದಯವಿಟ್ಟು ಇದೊಂದು ಸರಿ ಸಮಾಧಾನ ಮಾಡಿಕೊಡಿ. ಅಯ್ಯೋ ದ್ಯಾವ್ರೇ, ನನಗೆ ಯಾಕೆ ಹಿಂಗೆ ಮಾಡ್ತೀಯಾ? ಉಡ್ತಾನೆ ಅಪ್ಪ ಅವನ್ ಕಳ್ಕಂಡೆ. ಇಷ್ಟಪಟ್ಟು ಮದುವೆ ಅದೇನ್ರು ಪ್ರೀತಿಗೊಂದು ಕುಡಿ ಕೇಳಿದ್ರೆ ಅದನ್ನು ಹಿಂಗೆ ಮಾಡ್ದಲ್ಲ. ಊರವ್ರಿಗೆಲ್ಲ ಒಳ್ಳೇದು ಮಾಡಬೇಕು ಅಂತೀನಿ, ನನಗೆ ಯಾಕೋ ದ್ಯಾವ್ರೇ ನೀನು ಹಿಂಗೆ ಮಾಡ್ತೀಯಾ? ನಾನು ಯಾರಿಗೇನು ಅನ್ಯಾಯ ಮಾಡೀನಿ ದೇವ್ರೆ? ತಿಳಿದೋ ತಿಳಿದೇನೋ ಖಂಡಿತ ಯಾರಿಗೂ ಅನ್ಯಾಯ ಮಾಡ್ದೋನಲ್ಲ ನಾನು ದೇವ್ರೇ. ಸತೀಸ, ಸುಮ್ಕಿರಪ್ಪ, ಸಮಾಧಾನ ಮಾಡ್ಕೊಳ್ಳೋ. ಡಾಕ್ಟ್ರು ಹೇಳ್ತಾವ್ರಲ್ಲ ಮುಂದಕ್ಕೆಲ್ಲ ಸರೋತದೆ ಅಂತ. ಯಾರಿಗೂ ಆಗದೆ ಇರೋದಲ್ಲ ಕಣೋ, ಕೆಲವೊಬ್ರಿಗೆ ಹಿಂಗೆ ಆಯ್ತದೆ. ಹಂಗಂತ ಅದೇ ದೊಡ್ಡ ವಿಷಯ ಮಾಡ್ತಾರೇನೋ. ಎಷ್ಟೋ ಜನಕ್ಕೆ ಹಿಂಗೆ ಆದವ್ರಿಗೂ ಆಮೇಲೆ ಮೂರು ನಾಲ್ಕು ಮಕ್ಕಳಾಗಿಲ್ವೆಲ್ಲ. ಸುಮ್ಕಿರ್ಲ, ಯಾಕೋ ಇಷ್ಟಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ? ನಿನ್ಗೆ ಎಷ್ಟು ಬೇಜಾರಾಗೋದು, ನಮ್ಗಳಿಗೂ ಅಷ್ಟೇ ಆಗೋದು ಕಣ್ಲ. ನಿಮ್ಮ ಮಾವನ್ ಗೊತ್ತಾರ ಅವ್ರು ಇನ್ನೂ ನೊಂದ್ಕೋತಾರೆ. ನೀನು ಹಿಂಗೆಲ್ಲ ಮಾತಾಡಬೇಡ ಸತೀಶ, ಸುಮ್ಕಿರ್ಲ. ಸತೀಶ್, ಹೀಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ. ಅದು ನಿಮ್ಮಿಬ್ರಿಗೂ ವಯಸ್ಸಿದೆ. ಈಗಲ್ದೇ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಮತ್ತೆ ನಿಮ್ಮ ಹೆಂಡತಿ ಗರ್ಭಿಣಿ ಆಗ್ಬೋದು. ನೀವು ಕೂಡ ಹೀಗೆ ತಾಳ್ಮೆ ಕಳ್ಕೊಂಡ್ರೆ ಕಷ್ಟ ಆಗುತ್ತೆ. ಆಕೆ ಈಗ ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ. ಅವ್ರು ಎದ್ಮೇಲೆ ಈ ವಿಷಯ ಗೊತ್ತಾರೆ ನಿಮಗಿಂತ ಹೆಚ್ಚು ಶಾಕ್ ಆಗೋರ್ಗಾಗುತ್ತೆ. ಆಮೇಲೆ ಯಾವುದೇನಾಗುತ್ತೋ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಫಸ್ಟ್ ಸಮಾಧಾನ ಮಾಡ್ಕೊಬಿಡಿ. ಆಕೆ ಎದ್ಮೇಲೆ ಅವ್ರಿಗೆ ಧೈರ್ಯ ತುಂಬಿ ಸಮಾಧಾನ ಮಾಡಬೇಕಾದವ್ರು ನೀವೇ. ಯಾಕೆಂದರೆ ನಿಮ್ಮಿಂದ ಹೆಚ್ಚಾಗಿ ಶಾಕ್ ಆಕೆಗಾಗುತ್ತೆ. ಈಗ ಅವರು ಇದೆಲ್ಲದರಿಂದ ಹೊರಗೆ ಬರೋದಕ್ಕೆ ಸ್ವಲ್ಪ ದಿವಸ ಹಿಡಿಯುತ್ತೆ. ನೀವು ಅಷ್ಟೋವರೆಗೂ ಅವ್ರಿಗೆ ಜೊತೆಯಾಗಿ ನಿಂತು ಧೈರ್ಯ ಕೊಡಬೇಕು. ಆವಾಗಲೇ ಮುಂದಕ್ಕಾದರೂ ಮತ್ತೆ ಅವರು ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯ. ನೀವೇನಾದರೂ ಈಗಲೇ ಈ ರೀತಿ ಅವ್ರಿಗೆ ಶಾಕ್ ಕೊಟ್ಬಿಟ್ರೆ ಆಮೇಲೆ ಅವರು ಮೈಂಡ್ ಮೇಲೆ ಏನಾದ್ರು ಹೆಚ್ಚು ಕಡಿಮೆ ಪರಿಣಾಮ ಬೀರ್ಬೋದು. ನಿಮ್ಮ ಹೆಂಡತಿ ಬೇಕು ಅಂದರೆ ನೀವು ಇವಾಗ ಸಮಾಧಾನ ಮಾಡ್ಕೋಬೇಕು. ಕಾಲ ಸ್ವಲ್ಪ ದಿವಸ ಹೋದರೆ ಖಂಡಿತ ನಿಮ್ಮ ಮಗು ಆಗುತ್ತೆ. ಅದಕ್ಕೇನು ಬೇಕೋ ಆ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. ನೀವು ದಯವಿಟ್ಟು ಈಗ ಈ ರೀತಿ ನಡ್ಕೊಂಡ್ರೆ ಮುಂದಕ್ಕೆ ತುಂಬ ದೊಡ್ಡ ಪರಿಣಾಮ ಎದುರಿಸ್ಬೇಕಾಗುತ್ತೆ. ಆಕೆಗೆ ಎಚ್ಚರ ಆಗೋಷ್ಟ್ರೊಳಗಡೆ ನೀವು ಸಮಾಧಾನ ಮಾಡ್ಕೊಳ್ಳಿ. ಆಕೆಗೆ ಎಲ್ಲ ರೀತಿಯಲ್ಲೂ ನೀವು ಸಪೋರ್ಟಾಗಿದ್ದು ಆಕೆನ ಜೋಪಾನ ಉಳಿಸ್ಕೋಬೇಕಾದ್ ನೀವೇ. ಸತೀಸ, ಅವು ಕಣ್ಲ ಡಾಕ್ಟ್ರ್ ಹೇಳ್ತಿರೋದಿಟ್ಟ, ನೀನೇ ಹಿಂಗೆ ಧೈರ್ಯಗೆಟ್ಟು ಬಡ್ಕೊಬಿಟ್ರೆ ಈಗ ಹುಡುಗಿಗೆ ಸಮಾಧಾನ ಯಾರಲ್ಲ ಹೇಳೋರು? ಅವಳು ಎದ್ಮೇಕೆ ಏನು ಆಗಕ್ಕಿಲ್ಲ, ಮುಂದಕ್ಕೆ ಆಯ್ತದೆ ಅಂತ ನೀನೇ ಅಲ್ವೆಲ್ಲ ಧೈರ್ಯ ಹೇಳ್ಬೇಕು. ಸತ್ಯವಾಗ್ಲೂ ಕಣ್ಲ, ಯಾವ ದೇವ್ರ ಮೇಲೆ ಪ್ರಮಾಣ ಬೇಕಾದ್ರೂ ಮಾಡೇನು. ನಾನು ನನಗೆ ಕಿಶೋರನ ಮಗ ಎಷ್ಟೋ ನಿನ್ನ ಮಗನೂ ಅಷ್ಟೇ ಅಂತ ಅಂದ್ಕೊಂಡಿದ್ದೆ ಕಣ್ಲ. ಹಿಂಗಾಯ್ತದೆ ಅಂತ ಗೊತ್ತಿಲ್ಲ, ಯಾವ ಶಾಪನೋ ಏನೋ ಗೊತ್ತಿಲ್ಲ ಕಣ್ಲ. ಆದ್ರೆ ಒಳ್ಳೇದಾಯ್ತದೆ, ಬೇಜಾರು ಮಾಡ್ಕೋಬೇಡ ಸತೀಸ. ಡಾಕ್ಟ್ರ್ ಹೇಳಿದ ಮಾತು ಕೇಳು. ಸಸಿಗೆ ಒಳ್ಳೇದಾಗಬೇಕು ಅಂದರೆ ನೀನು ಸಮಾಧಾನ ಮಾಡ್ಕೊಳ್ಳ. ಏನಂತೆ ಸಮಾಧಾನ ಮಾಡ್ಕೊಳ್ಳಿ ಅವಳಿಗೆ ಎದ್ಮೇಲೆ ಏನಂತ ಹೇಳಿ? ಅವಳು ಮಗಿಗೆ ತೊಟ್ಲು ಮಾಡ್ಸೋಣ ಅಂತ ಹೆಸ್ರಿಕ್ಕನ, ಇಂಥ ಸ್ಕೂಲಿಗೆ ಸೇರ್ಸೋಣ, ಈ ಈ ಮನೆಯಾಗ ಆಡ್ಕೊಂಡು ಬೆಳಿಬೇಕು ಹಂಗೆ ಹಿಂಗೆ ಅಂತ ನೂರೆಂಟು ಕನ್ಸು ಕಟ್ಟಿದ್ಲು ಕಾಣತ್ತೆ. ಈಗ ಅವಳು ಎದ್ಮೇಕಿಲ್ಲ ಅಂತ ಹೆಂಗತ್ತೆ ಹೇಳಿ ಇದೆಲ್ಲನ?
ನೋಡಿ, ನೀವು ಈಗ ಮಾತಾಡ್ತಾ ಇರೋ ಮತ್ತೆ ತಪ್ಪು. ನಿಮಗೆ ಖಂಡಿತ ಮಗು ಆಗತ್ತೆ. ಸ್ವಲ್ಪ ದಿವಸ ಮತ್ತೆ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ಅವ್ರಿಗೆ ಖಂಡಿತ ಮಗು ಆಗುತ್ತೆ, ನಿಮ್ಮ ಆಸೆ ಎಲ್ಲ ಈಡೇರುತ್ತೆ. ಎಷ್ಟೋ ಜನ ಇವತ್ತಿನ ದಿವಸ ಮಕ್ಕಳೇ ಆಗದೆ ಇರೋರು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಮಕ್ಕಳು ಮಾಡ್ಕೊತಾ ಇದ್ದಾರೆ. ಅಂಥದ್ರಲ್ಲಿ ನಿಮ್ಗೇನು ತೊಂದರೆ ಇಲ್ಲ, ಆಗತ್ತೆ. ಇವತ್ತು ಬೇರೆ ದತ್ತು ಮಕ್ಕಳನ್ನ ಸಾಕಿ ಅವ್ರ ಜೀವನ ಒಂದು ಏನು ಹೇಳ್ತೀರಾ, ಅವ್ರ ಜೀವನ ಅವ್ರು ರೂಪಿಸ್ಕೊತಾ ಇದ್ದಾರೆ. ಅಂಥದ್ರಲ್ಲಿ ನಿಮ್ಗೆ ಯಾಕಾಗಲ್ಲ? ನಿಮ್ಗೆ ವಯಸ್ಸಿದೆ, ಇವತ್ತು ವಯಸ್ಸಾದವ್ರು ಕೂಡ ಗರ್ಭವತಿ ಆಗ್ತಾ ಇದ್ದಾರೆ, ಎಲ್ಲ ಚಾನ್ಸಸ್ ಇದೆ ಇವತ್ತಿನ ವಿಜ್ಞಾನದಲ್ಲಿ. ಅಂಥದ್ರಲ್ಲಿ ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ದೀರಿ? ಡಾಕ್ಟ್ರಮ್ಮ, ನೀವು ಹೇಳಿದ್ದಿಟ್ಟಲ್ವೇ, ಇವತ್ತಿನ ವಿಜ್ಞಾನದಾಗ ಏನು ಬೇಕಾದ್ರೂ ಆಗಂಗದಲ್ವೇ? ಹಂಗಾರೆ ಮಗ ಬದುಕಿಸ್ಕೊಟ್ಬಿಡಿ, ಮಗ ಇನ್ನು ಹುಟ್ಟಿಲ್ಲಲ್ಲ, ಬದುಕಿಸ್ಕೊಟ್ಬಿಡಿ. ಇನ್ಮೇಲೆ ನಾನು ಜೋಪಾನವಾಗಿ ನೋಡ್ಕೋತೀನಿ, ಬದುಕಿಸ್ಕೊಡಿ ನೀವು ವಿಜ್ಞಾನದಿಂದ. ಅಯ್ಯೋ ಸತೀಶ್ ಅವರೇ, ನೀವು ಹಿಂಗೆ ಮಾತಾಡೋದು ನಾನೇನು ಹೇಳಲಿ? ದಯವಿಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು ಇಷ್ಟೊಂದು ಎಮೋಷನಲ್ ಆದರೆ ಕಷ್ಟ. ಗಿರಿಜಮ್ಮ, ನೀವು ಅವ್ರಿಗೆ ಸಮಾಧಾನ ಮಾಡಿ, ನಾನಿನ್ನು ಹೊರಡ್ತೀನಿ. ಆಕೆ ಎದ್ಮೇಲೆ ಕೆಲವು ಮಾತ್ರೆ ಇಟ್ಟಿದ್ದೀನಿ, ಅದನ್ನು ಒಂದು ಸ್ವಲ್ಪ ದಿವಸ ಕೊಡಿ. ಅವ್ರಿಗೆ ಮೈ ಇಳಿದು ಅವ್ರು ಆರಾಮಾದ್ಮೇಲೆ, ಅವ್ರ ಮನಸ್ಥಿತಿ ಸರಿ ಹೋದ್ಮೇಲೆ ಕ್ಲಿನಿಕ್ಕಿಗೆ ಚೆಕಪ್ಪಿಗೆ ಬನ್ನಿ. ಸತೀಶ ನೋಡ್ಲಾ, ಡಾಕ್ಟ್ರ್ ಅಮ್ಮನ ಬೇಜಾರು ಮಾಡ್ಕೊಂಡು ಹೊಂಟೋದ್ಲು ಕಣ್ಲ, ಸುಮ್ಕಿರ್ಲಾ. ಉಕ್ಕಣಂತೆ ಎಲ್ಲರೂ ಬೇಜಾರು ಮಾಡ್ಕೊಂಡು ಹೋಗ್ತೀರಿ, ಆದರೆ ನಾನು ಬೇಜಾರು ಮಾಡ್ಕೊಳಂಗಿಲ್ಲ. ಯಾಕೆಂದರೆ ಇದು ನನ್ನ ಹೆಂಡತಿ, ನನ್ನ ಮಗ, ನನ್ನ ಸಂಸಾರ ಅಲ್ವೇನತ್ತೆ? ಅಯ್ಯೋ ಯಪ್ಪ ಸತೀಶ, ಹಿಂಗೆಲ್ಲ ಮಾತಾಡಬೇಡ ಕಣ್ಲ, ಏನೋ ಕೆಟ್ಕಳಿಗೆ ಬಿಟ್ಬಿಡ್ಲಾ, ಸುಮ್ಕಿರ್ಲಾ. ನೋಡು, ನೀ ಸಮಾಧಾನ ಮಾಡ್ಕೊ. ಅವಳಿಗೆ ಬಿಸಿನೀರು ತತ್ತೀನಿ, ಮಾತ್ರೆ ನುಂಗಿಸ್ಬೇಕು, ಸುಸ್ತಾಯ್ತಾಳೆ. ನೀನು ಹಸಿ ಅವಳ ಜೊತೆಗಿರ್ಲ. ಸಸಿ ಎದ್ಮೇಕೆ ನೀನು ಕೇಳಿದ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ವಲ್ಲ ಸಸಿ. ರೀ, ಈಗ ಹೊಟ್ಟೆ ನೋವು ಕಮ್ಮಿ ಆಗದೆ. ಡಾಕ್ಟ್ರು ಬಂದಿದ್ರೆ ನನಗೇನಾಯ್ತು ಅಂತಲೇ ಗೊತ್ತಿಲ್ಲ, ಹಂಗೆ ಮಂಪ್ರಾಗೋಯ್ತು. ರೀ, ಯಾಕಲ್ಲೇ ನಿಂತಿದ್ದೀರಿ? ಯಾಕೊಂಥರ ಇದ್ದೀರಿ? ಬರ್ರಿ ಇಲ್ಲಿ. ಏನಿಲ್ಲ ಸಸಿ, ನೀನು ಮನಿಕೋ, ಅತ್ತೆ ಬಿಸಿನೀರು ತತ್ತೀನಿ ಅಂತೋಳೆ, ಬಿಸಿನೀರು ಕುಡಿ. ಏನಿಲ್ಲ, ಸರಿ ಹೋಯ್ತದೆಲ್ಲ. ಇಲ್ಲ, ಈಗ ಸರಿ ಹೋಗೋದೆ. ಡಾಕ್ಟ್ರ್ ಏನಂದರು, ಯಾಕೆ ಹಂಗಾಯ್ತಂತೆ? ಅದು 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 ಸಸಿ, ಏನಿಲ್ಲ, ನೀನು ಆಯಾಸ ಮಾಡ್ಕೊಂಬಿಟ್ಟಿದ್ಯಾ, ಅದಕ್ಕೆ ಏನಾಗಕ್ಕಿಲ್ಲ, ದೇವ್ರವನೇ, ಮುಂದಕ್ಕೆಲ್ಲ ಒಳ್ಳೇದಾಯ್ತದೆ. ನೀನು ಇವಾಗ ಎದ್ದು ಎದ್ದಿ ಮಾತ್ರೆ ನುಂಗ್ಬಿಟ್ಟು ಸುಧಾರಿಸ್ಕೊ ಇದು. ಸಸಿ ಎದ್ದೊಳವ, ನೀರು ತಂದಿದ್ದೀನಿ, ಒಸಿ ನೀರು ಕುಡ್ದು ಮಾತ್ರೆ ನುಂಗವ. ಅತ್ತಮ್ಮ, ಇವ್ರು ಯಾಕೆ ಹಿಂಗವ್ರೆ? ನಾನ್ಯಾಕೆ ಮಾತ್ರೆ ನುಂಗಬೇಕು? ನಾನು ಡಾಕ್ಟ್ರು ಕೊಟ್ಟವ ಊಟಕ್ಕೆ ಮುಂಚೆ ನುಂಗಿದ್ದೀನಿ. ಅದು ಹಂಗಲ್ಲ ಕಣವ, ಈಗ ಇನ್ನೊಂದು ಮಾತ್ರೆ ಕೊಟ್ಟವ್ರು ಹಿಂಗಾಯ್ತಲ್ಲ, ಅದಕ್ಕೆ ನುಂಗುವಂತೆ ಅದು. ಅತ್ತಮ್ಮ, ಸತೀಸ, ಅವಳಿಗೇನ್ಲಾಗದೆ ಒಸಿ ನಿಸಕ್ತಿ ಆಗಿತ್ತಲ್ವಲ್ಲ, ನಾನೆಲ್ಲ ಅವಳಿಗೆ ನಿಧಾನಕ್ಕೆ ತಿಳಿಸಿ ಹೇಳ್ತೀನಿ, ಎಲ್ಲ ಒಟ್ಟಿಗೆ ಹೇಳ್ಬೇಕೆಲ್ಲ. ಹೋಗ್ಲಾ ನೀನು ಆಚೆಗೆ ಹೋಗ್ಲಾ, ಹೆಂಗಸ್ರು ಯಾಕ್ಲಾ ಆಚೆಗೆ ಹೋಗೋ. ಅತ್ತಮ್ಮ, ಏನು ಹೇಳ್ತಾ ಇದೆಯಾ ನೀನು? ಸತೀಸ, ಈಗೇನು ಹೇಳೋದು ಬೇಡ, ಸುಮ್ಕೆ ನೀನು ಹೋಗು, ನಾನು ಸಮಯ ನೋಡ್ಕೊಂಡು ನಿಧಾನಕ್ಕೆ ಹೇಳ್ತೀನಿ. ಇಲ್ಲಾಂದ್ರೆ ಇವಳು ಕಿರ್ಚಾಡ್ ಮಾತ್ರೆನೂ ತಗೊಳಕ್ಕಿಲ್ಲ, ಹೋಗ್ಲಾ.
ಸ್- ಸರಿ ಸ್- ಸರಿ ತಮ್ಮ. ಆ, ರೀ, ನಿಮ್ಗೇನು ಹೇಳಬೇಕಿತ್ತು. ಏನು ಹೇಳೇನ್ರೆ? ನಿಮಗೆಲ್ಲ ಕಣೇಳಿ, ನಮ್ಮ ವೀಕ್ಷಕರಿಗೆ. ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ. ಅದು ನಾಲ್ಕೈದು ದಿವಸದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಕಾರಣ ಏನಪ್ಪ ಅಂದರೆ, ಇಷ್ಟು ದಿವಸ ವಿಡಿಯೋ ಮಾಡ್ತಿದ್ದಿದ್ದು ಮೊಬೈಲ ಬಿದ್ದು ಒಡೆದೋಯ್ತು. ಅದಕ್ಕೆ ಆ ಹೊಸ ತಗೊಂಡು ಅಪ್ಡೇಟ್ ಮಾಡಿ ಈ ವಿಡಿಯೋ ಮಾಡಾಕೋಕ್ಕೆ ಹೊಸಿ ತಡ ಆಗೋಯ್ತು. ನಿಮಗೂ ಗೊತ್ತಾಯ್ತದೆ ಆ, ಕಷ್ಟ. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕ್ಷಮಿಸ್ಬೇಕು ಅಂತ ಕೇಳ್ಕೊತೀವಿ. ಇನ್ಮೇಕೆ ಸಿರಿ ಚಾನಲ್ವೇ ಹೊಸದಾಗಿ ಸಿರಿ ಕಾರ್ಟೂನ್ ವ್ಲಾಗ್ಸ್ ಅಂತ ಹೇಳಿ ಎರಡನೇ ಚಾನಲ್ ಓಪನ್ ಮಾಡ್ತಾಯಿದ್ದೀವಿ. ವೀಕ್ಷಕರೇ, ದಯವಿಟ್ಟು ಕ್ಷಮಿಸ್ಬಿಡಿ. ನಾಲ್ಕೈದು ದಿವಸದಿಂದ ವಿಡಿಯೋ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ಹೊಸಿ ಮೊಬೈಲ್ ತೊಂದರೆ ಕೊಟ್ಬಿಟ್ಟಿತ್ತು. ಅದಕ್ಕೆ ಇನ್ಮೇಕೆ ಹಂಗೆ ಮಾಡೋಕ್ಕಿಲ್ಲ, ಸರಿಯಾಗಿ ವಿಡಿಯೋ ಹಾಕ್ತೀವಿ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ ಹೀಗೆ ನೀವು ನಮ್ಮ ಜೊತೆಗಿರ್ಬೇಕು ಅಂತ ಕೇಳ್ಕೊತೀವಿ. ದಯವಿಟ್ಟು ಕ್ಷಮಿಸ್ಬಿಡಿ.